ಏನು?
ತಲೆನೋವು ಮತ್ತು ಸ್ಟಡೀಲಿ ಇಂಪ್ರೂವ್ ಆಗಬೇಕು ಅಂತ.
ಸ್ಟಡಿ ಉಂಟಾ ಈಗ? ಈಗ ಸಹ ಉಂಟಾ? ಎಷ್ಟು ಸಮಯದಿಂದ?
ಸರ್, ನಿನ್ನೆಯಿಂದ.
ನಿನ್ನೆಯಿಂದವಾ? ಯಾವುದು ಪದೇ ಪದೇ ಬರ್ತದೆ ಅದು? ಪದೇ ಎಷ್ಟು ಸಮಯದಿಂದ ಬರ್ತಾ ಇದೆ? ಯಾವಾಗ ಸಾಧಾರಣವಾಗಿ?
2 years.
2 years. ಈಗ ಏನು ಮಾಡ್ತಿದ್ದೀರಿ ನೀವು? ಕೆಲಸ ಮಾಡ್ತೀರಿ, ವಿದ್ಯಾಭ್ಯಾಸ?
ಇಲ್ಲ, ವಿದ್ಯಾಭ್ಯಾಸ.
ಹಾ?
ಡಿಗ್ರಿ ಮಾಡ್ತಾ ಇದ್ದೀನಿ.
ಡಿಗ್ರಿ ಮಾಡ್ತಾ ಇದ್ದೀರಾ? ನಮ್ಮ ಓದಲಿಕ್ಕೆ ಕಷ್ಟ ಆಗ್ತಾ ಇದೆ ಅದರಿಂದಾಗಿ, ಆ ನೋವಿನಿಂದಾಗಿ.
ಹಾಂ, ಹ್ಞೂ,
ಹೌದಾ? ಮೈಂಡ್ ಡಿಸ್ಟರ್ಬ್ ಆಗ್ತದಲ್ಲ. ಈಗ ಯೇಸು ನಿಮ್ಮನ್ನು ಬಿಡುಗಡೆ ಮಾಡ್ತಾರೆ, ನಂಬ್ತೀರಾ?
ನಂಬ್ತೀನಿ.
ಓಕೆ, ನಾನು ಪ್ರೇಯರ್ ಮಾಡ್ತೇನೆ. ತಂದೆ ದೇವರ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಸಹೋದರ ಗೌತಮ್ಗಾಗಿ ನಾನು ಪ್ರಾರ್ಥಿಸ್ತೇನೆ. ಈ ಮಗನು ನಿನ್ನ ಪರಿಶುದ್ಧ ಕೈಗೆ ಒಪ್ಪಿಸಿ ಕೊಡ್ತಾ ಇದ್ದೇನೆ ಸ್ವಾಮಿ. ತಲೆಯಲ್ಲಿ ವೇದನೆ, ಆವಾಗಾಗ ಬರುವಂಥ ವೇದನೆ ಮಾತ್ರವಲ್ಲ, ಈಗ ಇರುವಂಥ ವೇದನೆ ಅದು ಈಗಲೇ ಬಿಟ್ಟು ಹೋಗಬೇಕು ಸ್ವಾಮಿ. ಯಾವ ರೋಗಕ್ಕೆ, ಯಾವ ವ್ಯಾಧಿಗೆ ಈತನ ಶರೀರದಲ್ಲಿ ಅವಕಾಶ ಇಲ್ಲ. ಪರ್ಮನೆಂಟ್ ಆಗಿ ಬಿಟ್ಟು ಹೋಗೆಂದು ಅಪ್ಪಣೆ ಕೊಡ್ತಾ ಇದ್ದೇನೆ. 107 ಕೀರ್ತನೆ 20ನೇ ವಾಕ್ಯ, ಆತನು ತನ್ನ ವಚನವನ್ನು ದೂತನೆಂಬಂತೆ ಕಳಿಸಿ ಅವರಿಗೆ ಸೌಖ್ಯ ಕೊಟ್ಟನು, ಸಮಾಧಿಗೆ ಸೇರದಂತೆ ಕಾಪಾಡಿದನು. ಈತನ ಆರೋಗ್ಯಕ್ಕೆ ಎದುರಾಗಿ, ಈತನ ಭವಿಷ್ಯ ಜೀವಿತಕ್ಕೆ ಎದುರಾಗಿ, ಈತನ ವಿದ್ಯಾಭ್ಯಾಸಕ್ಕೆ ಎದುರಾಗಿ ನಿಂತು ಓಡುವಂತ ಆ ರೋಗಾತ್ಮ ಶಕ್ತಿಯನ್ನು ಈಗಲೇ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ, ಫ್ರೀಡಮ್ ರಿಲೀಸ್ ಮಾಡ್ತಾ ಯೇಸು ನಾಮದಲ್ಲಿ, in the name of Jesus, amen. ಈಗ ನೋಡಿ, ಚೆಕ್ ಮಾಡಿ.
ಸರ್, ಸರಿ ಐತಿ.
ಸರಿ ಆಯ್ತು, ಸರಿ ಆಯ್ತು. ಗುಣ ಯಾರು ಸರಿ ಮಾಡಿದ್ದು?
ಸರ್, ಯೇಸು.
ಯೇಸುವಿಗೆ ವಂದನೆ ಹೇಳಿ.
ಯೇಸುವೆ ವಂದನೆ.
ಯೇಸುವೆ ನಿನಗೆ ಸ್ತೋತ್ರ.
ಯೇಸುವೆ ಸ್ತೋತ್ರ.
ನಾನು ಗುಣ ಮಾಡಿದ್ದಕ್ಕಾಗಿ ಸ್ತೋತ್ರ.
ನಾನು ಗುಣ ಮಾಡಿದ್ದಕ್ಕಾಗಿ ಸ್ತೋತ್ರ.
ಆಮೇನ್.